ಚಿಕ್ಕ ಹಿಂಡೆ, ಹೆದರಬೇಡ. ಆ ರಾಜ್ಯವನ್ನು ನಿಮಗೆ ದಯಪಾಲಿಸುವುದಕ್ಕಾಗಿ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ. ನಿಮಗಿರುವುದನ್ನು ಮಾರಿಬಿಟ್ಟು ದಾನ ಕೊಡಿರಿ. ಹಳೆಯವಾಗದಂಥ ಹಮ್ಮಿಣಿಗಳನ್ನು ಮಾಡಿಕೊಂಡು ಪರಲೋಕದಲ್ಲಿ ಲಯವಾಗದ ದ್ರವ್ಯವನ್ನು ನೀವು ಇಟ್ಟುಕೊಳ್ಳಿರಿ. ಅಲ್ಲಿ ಕಳ್ಳನು ಕದ್ದುಕೊಳ್ಳುವುದಿಲ್ಲ, ಅದು ನುಸಿ ಹಿಡಿದು ನಾಶವಾಗುವುದಿಲ್ಲ. ನಿಮ್ಮ ಗಂಟು ಇದ್ದಲ್ಲಿಯೇ ನಿಮ್ಮ ಮನಸ್ಸು ಇರುವುದು. ಅಮ್ಮ, ನಿನ್ನ ರೋಗದಿಂದ ನೀನು ಬಿಡುಗಡೆ ಹೊಂದಿದೆ.
ನೋಡು ನೋಡು, ಅವಳಿಗೆ ಗುಣವಾಯಿತು. ಇದು ಒಂದು ಅದ್ಭುತ. ನೋಡು, ಅವಳಿಗೆ ಗುಣವಾಯಿತು. ಬಂದು ನೋಡಿರಿ.
ದೇವರಿಗೆ ಸ್ತೋತ್ರವಾಗಲಿ. ಹದಿನೆಂಟು ವರ್ಷದ ಸಂಕಟ, ದೇವರು ನಿನ್ನನ್ನು ಕಾಪಾಡಲಿ.
ಅನಾರೋಗ್ಯದಲ್ಲಿ ಇದ್ದೀವಿ ಅನ್ಕೊಳ್ಳೋಣ ನಾವು, ನಮ್ಗೆ ಆರೋಗ್ಯ ಬೇಕು, ಆಯ್ತಾ? ಡಾಕ್ಟ್ರು ಔಷಧಿ ಕೊಟ್ರು ಆ ಸರೋಗ್ತಿಲ್ಲ, ಅವಾಗ ಏನ್ ಮಾಡ್ಬೇಕು?
ದೇವರ ಪ್ರಾರ್ಥನೆ ಮಾಡಬೇಕು.
ಮೊನ್ನೆ ಏನಾಯ್ತು ಅಂದ್ರೆ, ನಂಗೆ ಮದ್ವೆಗೆ ಹೋಗಿದ್ದೆ. ನಿಜವಾದ ಸ್ಟೋರಿ ಇದು. ಮದುವೆ ಇದರಲ್ಲಿ ಹಾಲಲ್ಲಿ ಕೂತಿದ್ದೀನಿ, ವಿಪರೀತವ ಅಲ್ಲೊಂದು ನಂದು ಇದಾಗಿದೆ, ಮುರಿದೋಗಿದೆ, ವಿಪರೀತ ಅಲ್ಲಿ ನೋವು ಬಂದ್ಬಿಡ್ತು. ಮೆಡಿಕಲ್ ಶಾಪು ಎಲ್ಲಿ ಎಲ್ಗೋಗ ನಾನು ಅವಾಗ ಎಂಟೂವರೆ ರಾತ್ರಿ, ವಿಪರೀತ ಅಲ್ಲಿ ನೋವು. ಅಲ್ಲಿ ಅಲ್ಲಿ ದವಡೆ ಮೇಲೆ ನನ್ನ ಕೈ ಇಕ್ಕಿ ಪ್ರಾರ್ಥನೆ ಮಾಡಿದ್ದಷ್ಟೇ, ಇಮ್ಮಿಡಿಯೇಟ್ ನೋವು ಹೊರಟಾಯ್ತು. ಆಗಕ್ಕೆ ಅಲ್ಲಪ್ಪ ನೋವು ತಡಿಯಕ್ಕಾಗ್ತಿಲ್ಲ ಅನ್ಕೊಂಡು ದೇವ್ರ ಹೆಸರು ಹೇಳಿ ದವಡೆ ಮೇಲೆ ನನ್ನ ಕೈ ಇಕ್ಕಿ ಪ್ರಾರ್ಥನೆ ಮಾಡಿದ್ದಷ್ಟೇ, ಒಂದು ಚೂರು ನೋವಿಲ್ಲ. ನಾನೇ ಸಾಕ್ಷಿ ದೇವ್ರಿಗೆ.
ನಾವು ಸಭೆಗೆ ಅಂತ ಬಂದು ಅಲ್ಲ ಐದು ಆರು ವರ್ಷ ಆರು ವರ್ಷ ಬಂತು ದೇವ್ರ ದೇವ್ರು ಕಂಡ್ಕೊಂಡಿದ್ದೀವಿ. ಇದುವರೆಗೂ ನಮ್ಗೇನು ಯಾವುದೇ ತೊಂದರೆ ಆಗಿಲ್ಲ. ನಾವು ಆರು ಆರು ವರ್ಷದಿಂದ ಚರ್ಚ್ಗೆ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ. ಡೈಲಿ ಬೆಳಗ್ಗೆ ಸಾಯಂಕಾಲ ಫೋನ್ ಕಾಲ ಪ್ರಾರ್ಥನೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಮೊನ್ನೆ ಹಾಸ್ಪಿಟ್ಲಾಗಿದ್ದರು, ಬಂದು ಮೂರು ಈಗ ಗುಣ ಆಗಿದ್ದಾರೆ. ಈಗ ಸ್ವಲ್ಪ ಮಾತ್ರೆ ಬೇಕಾಗಿತ್ತು, ಹಾಸ್ಪಿಟ್ಲ್ ಹೋಗಿ ಬಂದು ಈಗ ದೇವರು ನಮ್ಮನ್ನು ಚೆನ್ನಾಗಿ ಕ ಇದು ಮಾಡಿದ್ದಾರೆ.
ಏನ್ ಪ್ರಾಬ್ಲಮ್ ಆಯ್ತು?
ಕೆಮ್ಮು ಕೆಮ್ಮು ಉಪ್ಸ ಅಂತ ಇತ್ತು. ನಾವಲ್ಲಿ ಬಂದು ಅಲ್ಲೇ ಹಾಸ್ಪಿಟ್ಲಿಗೆ ಡಾಕ್ಟ್ರು ಇವರು ಇವರು ಪಾಸ್ಟರ್ ಬಂದು ಪ್ರಾರ್ಥನೆ ಮಾಡಿದ್ದಾರೆ, ಸ್ವಲ್ಪ ಗುಣ ಆಗಿದೆ. ಸ್ವಲ್ಪ ಶುಗರ್ ಮಾತ್ರೆ ಬೇಕಿತ್ತು, ಹಾಸ್ಪಿಟ್ಲಿಗೆ ಹೋಗಿ ಇಸ್ಕೊಂಬಂದು ದೇವರು ನಮ್ಮ ಕಡೆ ಚೆನ್ನಾಗಿ ಇದು ಮಾಡಿದ್ದಾರೆ. ನಮ್ಮ ಮಗ ಒಬ್ಬ ಒಬ್ಬ ಬಂದಿಲ್ಲ, ಅವನಿಗೂ ಅವನು ಬರ್ ಬರಬೇಕು ಅಂತೇಳಿ ಅವ್ರ ಹೆಸರಲ್ಲಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ.
ದೇವರ ನಾಮಕ್ಕೆ ಸ್ತೋತ್ರ.
ಆಮೇನ್.
ಆಮೇಲೆ.
ನಿಮಿಷ ಹೇಳಿ ಅಮ್ಮ, ನಿಂತ್ಕೊಳ್ಳಿ, ಪಕ್ಕ ನಿಂತ್ಕೊಳ್ಳಿ.
ನಮ್ಮೊಂದು ಆಯಾಸ ಆಯಾಸ ಆಯಿತು, ಕೆಮ್ಮ ಇದಾಗಿ ಆಮೇಲೆ ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ವಿ.
ಇಲ್ಲಿ
ನಮ್ಮ ಮಗ ಇದ್ದು ಇಲ್ಲ ಹೋಗ್ಬೇಡ ಅಂದ್ರೂ ಹೋಗಿಲ್ಲ, ಕರ್ಕೊಂಡೋದ. ಇನ್ನೂ ಇನ್ನು ಶನಿವಾರ ಇಂಜೆಕ್ಷನ್ ತಗೊಂಬಂದ್ವಿ. ಆಮೇಲೆ ತಿರ್ಗಾ ರಾತ್ರೆಲ್ಲ ಮನಸ್ಸು ಬಂತು, ನೀರು ಕುಡಿತೆ, ನೀರು ಸೇರ್ತಾ ಇಲ್ಲ, ಬಾತ್ರೂಮ್ ಗಿರ ಹೋಗ್ತಿಲ್ಲ ಮೇಳಕ್ಕೆ. ಆಮೇಲೆ ತಿರ್ಗಿ ಭಾನುವಾರ ಹೋಗಿ ಇದಕ್ಕೆ ಹೋಗಿ ಸಿದ್ಧಗಂಗಾ ಹಾಸ್ಪಿಟ್ಲಿಗೆ ಹಾಕ್ಬಿಟ್ಟ, ಕಮ್ಮಿ ಆಗಿ.
ಸೊ ಸೋಮವಾರ ಸಿದ್ಧಗಂಗಾ ಹಾಸ್ಪಿಟಲ್ ಸೇರಿಸಿದ್ರು. ಅಲ್ಲಿ ನಾಲ್ಕು ನಾಲ್ಕು ಜನ ಪಾಸ್ಟರ್ ಬಂದು ಪ್ರಾರ್ಥನೆ ಮಾಡಿದ್ರು.
ಹ್ಞೂ
ಕಮ್ಮಿ ಆಯ್ತು.
ಹ್ಞೂ
ಪ್ರವೀಣ್ ಬಂದರು, ಇವರು ಬಂದರು, ಇನ್ನೊಬ್ಬ ನಾಗರಾಜ್ ಅಂತ ಅವರು ಬಂದರು.
ಆಮೇಲೆ ನನ್ನ ಮಗ, ನೀನು ಏನಕ್ಕೆ ಹೋಗ್ತೀಯ, ಚರ್ಚಿಗೆ ಹೋಗಿದ್ದೀಯಾ, ಕಮ್ಮಿ ಆಗಲಿಲ್ಲ,
ನಾಲ್ಕು ಜನ ಬಂದು ಅಲ್ಲೇ ಅಲ್ಲೇ ಇನ್ನೊಬ್ರು ಇನ್ನೊಬ್ರು ಇನ್ನೊಂದು ಪಾಸ್ಟರ್ ಬಂದರು, ಅಲ್ಲೇ ಪ್ರಾರ್ಥನೆ ಮಾಡಿದ್ರು.
ಹ್ಞೂ
ನಿಂಗೆ ಯಾವ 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 ಹಾಸ್ಪಿಟ್ಲ್ ಕಮ್ಮಿ ಆಗಿಲ್ಲ, ಆಮೇಲೆ ಚರ್ಚಿಗೆ ಹೋಗಿದ್ದೀಯಾ, ನಿಂಗೆ ಕಮ್ಮಿ ಆಗಿಲ್ಲ ಅಂತಂದ. ಬೈದು ಬೈದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದವನು.
ಹ್ಞೂ ಹ್ಞೂ
ಇಲ್ಲಪ್ಪ, ನಾವು ಅದು ಯಾವ ದೇವ್ರು ಬಿಟ್ರು ನಾವು ಹೋಗ್ಬಿಟ್ಟಿದ್ದೀವಿ, ಕಾಲಿಕ್ಕಿ ನಾವು ಬಿಡಲ್ಲ ಅಂತ ಹೇಳಿದ್ದೀವಿ.
ಹ್ಞೂ
ಹಂಗಾಗಿ ಆಮೇಲೆ ಆಮೇಲೆ ಒಂಚೂರು ಕಂಟ್ರೋಲಾಗಿ ಬಂತು ಕೆಮ್ಮು ಅಲ್ಗೋದ್ಮೇಲೆ.
ಹ್ಞೂ
ತಿರ್ಗಾ ಟೀಗೆ ಬರೀ ಟೀ ಕುಡ್ಕೊಂಡು ಸಕ್ಕರೆ ಹಾಕೊಂಡು ಕಾಫಿ ಕುಡ್ದೀವಿ. ಬರೀ ಅನ್ನ ಉಂಡೆ, ಮುದ್ದೆ ಉಣ್ತಿರ್ಲಿಲ್ಲ.
ಹ್ಞೂ
ಏನೋ ಟೆನ್ಷನ್ ಮಾಡ್ಕೊಂಡು ಅವಾಗೆಲ್ಲ ಹಿಡ್ಕೊಂಡು ಅಲ್ಲಿ ಹೊಡೆದು ಬಡದು ಮಗನ ಹಿಡ್ಕೊಂಡು ಜನಗಳೆಲ್ಲ ಹೊಡ್ಯಕ್ಕೆ ಬಂದರು.
ಹ್ಞೂ ಹ್ಞೂ
ಅದರಿಂದ ಚಿಂತೆ ಮಾಡಿ ಅನ್ನ ಉಂಡಿಲ್ಲ, ಮುದ್ದೆ ಮಾಡಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಪರಿಸ್ಥಿತಿ ಬಂತು. ನಾವು ಶುಗರು ಹುಡ್ಕಂತ
ಹ್ಞೂ ಓಕೆ.
ಈಗ ಅನ್ನ ಒಂದು ಬೇಡ, ಮುದ್ದೆ ಉಣ್ಣಂತ ಹೇಳಿದ್ವಿ, ಮುದ್ದೆ ಮಾಡ್ಕೊಂಡು
ನಿನ್ನೆ ಹೋಗಿದ್ವಿ, ಕಂಟ್ರೋಲಿಗೆ ಬಂದೈತಮ್ಮ ಅಂತ.
ಹ್ಞೂ ದೇವ್ರ ಕೃಪೆಯಿಂದ ಈಗ ಆಹಾರಗಳು ಅನ್ನಪಾನಗಳು ಸೇರ್ತಾ ಇದ್ದಾವೆ.
ಇವತ್ತು ಪರವಾಗಿಲ್ಲ ಅಂತ ಇದ್ದಾರೆ.
ಹ್ಞೂ ದೇವ್ರ ನಾಮಕ್ಕೆ ಸ್ತೋತ್ರ ಆಗಲಿ. ಆಮೇನ್.
ರಮೇಶ್ ಅವರು ಒಂದು ಪ್ರಾರ್ಥನೆ ಮಾಡಲಿ ಅಂತ ಕೇಳ್ಕೊಂತೀನಿ.
ಮಾಡಿ.
ಸ್ವಾಮಿ ಯೇಸಪ್ಪ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಸ್ವಾಮಿ ಯೇಸಪ್ಪ ಸ್ತೋತ್ರ. ಹಾಲೆಲೂಯ, ಹಾಲೆಲೂಯ. ಈ ಎಲ್ಲ ಎಲ್ಲ ಇಡೀ ಇಡೀ ನಮ್ಮ ಕ ಭಾರತಕ್ಕಾಗಿ ಸ್ತೋತ್ರ, ನಮ್ಮ ಕರ್ನಾಟಕಕ್ಕಾಗಿ ಸ್ತೋತ್ರ, ನಮ್ಮ
ಸ್ತೋತ್ರ
ಸ್ತೋತ್ರ, ಸ್ತೋತ್ರ.
ರಾಜ್ಯಕ್ಕಾಗಿ ಸ್ತೋತ್ರ, ನಮ್ಮ ದೇಶಕ್ಕಾಗಿ ಸ್ತೋತ್ರ ಸ್ವಾಮಿ. ಎಲ್ಲ ಎಲ್ಲ ಜನರಿಗಾಗಿ ಸ್ತೋತ್ರ. ಯಾರ್ಯಾರು ಕಷ್ಟದಲ್ಲಿದ್ದಾರೆ ಸ್ವಾಮಿ, ಯಾರ್ಯಾರು ಊಟ ಇಲ್ಲ ಅಂತಾರೆ ಸ್ವಾಮಿ, ಎಲ್ಲರನ್ನು ಮುಟ್ಟಿ ನೀವು ಆಶೀರ್ವಾದ ಮಾಡಿ ಸ್ವಾಮಿ.
ಸ್ತೋತ್ರ
ಯೇಸಪ್ಪ ಸ್ತೋತ್ರ, ಸ್ತೋತ್ರ, ಯೇಸಪ್ಪ ಸ್ತೋತ್ರ ಸ್ವಾಮಿ, ಯೇಸಪ್ಪ ಸ್ತೋತ್ರ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ ಸ್ವಾಮಿ ಯೇಸಪ್ಪ ಸ್ತೋತ್ರ, ಸ್ತೋತ್ರ ಸ್ವಾಮಿ ಯೇಸುವೇ ಸ್ತೋತ್ರ, ಸ್ತೋತ್ರ. ಈ ಸಭೆಗೆ ಬಂದಿರೋದಕ್ಕಾಗಿ ಸ್ತೋತ್ರ, ಸುಜಯ್ ಪಾಸ್ಟರ್ಗಾಗಿ ಸ್ತೋತ್ರ, ಇನ್ನೊಬ್ಬ ಇವರ ಪ್ರವೀಣ್ ಪಾಸ್ಟರ್ಗಾಗಿ ಸ್ತೋತ್ರ ಸ್ವಾಮಿ ಯೇಸಪ್ಪ ಸ್ತೋತ್ರ.
ಸ್ತೋತ್ರ ಸ್ವಾಮಿ.
ಅವರನ್ನು ಈ ಸಭೆ ಸಭೆಯನ್ನು ಚೆನ್ನಾಗಿ ಇಲ್ಲಿ ಒಂದು ಐವ ಐವತ್ತು ಜನ ಐವತ್ತು ಜನ ನೂರು ಜನ ಸಾವಿರಾರು ಜನಗಳು ಬಂದು ಇಲ್ಲಿ ಸಭೆಯನ್ನು ಚೆನ್ನಾಗಿ ಮಾಡೋದಕ್ಕಾಗಿ ಮಾಡೋದಕ್ಕಾಗಿ ಸ್ತೋತ್ರ.
ಆಮೇನ್.
ಆ ಸ ಆ ಸಭೆಗೆ ಜನ ಜನಗಳು ಬಂದು ಸೇರೋದಕ್ಕಾಗಿ ನೀವು ಕೃಪೆ ಮಾಡಬೇಕು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಿದ್ದೀವಿ ಸ್ವಾಮಿ ಯೇಸಪ್ಪ ಸ್ತೋತ್ರ, ಸ್ತೋತ್ರ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ ಸ್ವಾಮಿ.
ಸ್ತೋತ್ರ ಕರ್ತ.
ನಜರೇತಿನ ನಜರೇತಿನ ಯೇಸುಗಾಗಿ ಸ್ತೋತ್ರ. ಆಮೇನ್.
ಸ್ತೋತ್ರ ಸ್ವಾಮಿ. ಆಮೇನ್.